ಗಂಡ ಬಾರಿಗೆ ಕುಂತ ಅಳುದಾತ
ಆಕಿ ಬರುದಾರಿಗೆ
ಹೆಂಡತಿ
ಟೋರಿಗೆ
ಆ ಗಂಡ
ಬಾರಿಗೆ
ಕುಂತ ಅಳುದಾತ
ಆಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ
ತಂತ್ಯಾಕೋ ಜಾರಿಗೆ
ಹೆಂಡತಿ
ಟೋರಿಗೆ ಗಂಡ ಬಾರಿಗೆ ಕುಂತೋ ಅಳುದಾತೋ ಆಕಿ ಬರುದಾರಿಗೆ ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತೋ ಅಳುದಾತೋ ಆಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಾತ್ಯಕೋ ಜಾರಿಗೆ ಹೆಂಡತಿ
ಟೋರಿಗೆ ಗಂಡ ಬಾರಿಗೆ
ಕುಂತ ಅಳುದಾತ
ಅಕ್ಕಿ ಬರುದಾರಿಗೆ ಟೋರಿಗೆ
ಹೆಂಡತಿ ಆ ಗಂಡ
ಬಾರಿಗೆ
ಕುಂತ ಅಳುದಾತ
ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ
ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ ಟೋರಿಗೆ ಗಂಡ ಬಾರಿಗೆ ಕುಂತೋ ಅಳುದಾತೋ ಅಕ್ಕಿ ಬರುದಾರಿಗೆ ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತೋ ಅಳುದಾತೋ ಅಕ್ಕಿ ಬರುದಾರಿಗೆ.
ಹೆಂಡತಿ ಓಣ್ಯಾನ ಎನ್ನ ಮಕ್ಕಳು ಅತ್ತೆ ಮನೆ ಸ್ವಸ್ಥರು ಒಂದೇ ವಾರಿಗೆ ಒಗಿಲಕ್ಕ ಹೋದಲ್ಲಿ ಮೀಟಿಂಗ್ ಮಾಡತಾರ ಹೋಗುನು ನಾವು
ಟೋರಿಗೆ.
ಓಣ್ಯಾನ ಎನ್ನ ಮಕ್ಕಳು ಅತ್ತೆ ಮನೆ ಸ್ವಸ್ಥರು ಒಂದೇ
ವಾರಿಗೆ
ಒಗಿಲಾಕ ಹೋದಲ್ಲಿ ಮೀಟಿಂಗ್ ಮಾಡತಾರ ಹೋಗುನು ನಾವು
ಟೋರಿಗೆ.
ಸರ್ಕಾರ ಬಸ್ ಫ್ರೀ ಮಾಡ್ಯಾರ ನಮ್ಮ ನಾರ್ಯರಿಗೆ. ಆಧಾರ ಕಾರ್ಡ ತಗೊಂಡ ಅವಸರ್ಲಿ ಬರ್ರಂದ್ರು ನೀವು ಯಾರಿಗೆ? ಹೆಂಡತಿ
ಊರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ
ಸತ್ಯ ಯೋಜನೆ ತಂದೆ ಜಾರಿಗೆ.
ಹೆಂಡತಿ
ಊರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ.
ಏ ಓನ್ಯಾನ ಹೆಣ್ಣು ಮಕ್ಕ ಅತ್ತಿ ಮನೆ ಸ್ವಸ್ಥರು ಒಂದೇ ವಾರಿಗೆ. ಒಗಿಲಕ್ಕ ಹೋದಲ್ಲಿ ಮೀಟಿಂಗ್ ಮಾಡತಾರ ಹೋಗೋಣ
ನಾವು ಟೂರಿಗೆ.
ಏ ಸರ್ಕಾರ ಬಸ ಫ್ರೀ ಮಾಡ್ಯಾರು ನಮ್ಮ ನಾರ್ಯರಿಗೆ. ಆಧಾರ ಕಾರ್ಡ ತಗೊಂಡ ಬರ್ರಂದ್ರು ಊರಿಗೆ. ಹೆಂಡತಿ
ಊರಿಗೆ ಗಂಡ ಬಾರಿಗೆ ಕುಂತ ಅಳದಾತೋ ಅಕ್ಕಿ ಬರುದಾರಿಗೆ.
ಹೆಂಡತಿ ಟೂರಿಗೆ ಆ ಗಂಡ
ಬಾರಿಗೆ ಕುಂತ ಅಳದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ
ತಂದೆ ಜಾರಿಗೆ.
ಹೆಂಡತಿ ಟೂರಿಗೆ
ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ.
8 ದಿವಸ ಪ್ರವಾಸಕ್ಕ ಹೋಗುತ್ತೇವಂತ ಹೇಳ್ಯಾರ ಗಂಡ ತಿರುಗಿ. ಕರ್ನಾಟಕದಾಗ ಬೆಟ್ಟಾಗಿ ಬರುತ್ತೆ ದೊಡ್ಡ ದೊಡ್ಡ
ದೇವರಿಗೆ.
ನಾವು ಬರದನ ನಾವು ಮನೆ ಕಡೆ ನೋಡರಿ. ಪ್ರವಾಸ ಮುಗಿದ ಎಲ್ಲ ನೀವು
ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತಾಳದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ
ಯಾರಿಗೆ?
ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
8-10 ದಿವಸ ಪ್ರವಾಸಕ್ಕ ಹೋಗುತ್ತೆ ಅಂತ ಹೇಳ್ಯಾರ ಗಂಡಂದಿರಿಗೆ.
ತಿರುಗಿ
ಕರ್ನಾಟಕದಾಗ ಬೆಟ್ಟಾಗಿ ಬರುತ್ತೆ ದೊಡ್ಡ ದೊಡ್ಡ
ದೊಡ್ಡ ದೊಡ್ಡ ದೇವರಿಗೆ.
ಏ ನಾವು ಬರುತ್ತಾನ ನಮ್ಮನೆ ಕಡೆ ನಿಮಗೆ
ಎಲ್ಲರಿಗೆ.
ಪ್ರವಾಸ ಮುಗಿದಾಲ ಎಲ್ಲ ನಿಂದ್ರದಲ್ಲ ಒಳ್ಳೆ ಬರುತ್ತೀನಿ ಊರಿಗೆ.
ಊರಿಗೆ ಗಂಡ ಬಾರಿಗೆ
ಕೊಂತಾಳುದ
ಅಳುದಾತೋ
ಆಕಿ ಬರುದಾರಿಗೆ.
ಈ ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರುದಾರಿಗೆ.
ಕೊಂತಾಳುದಾತು ಏ ರಾಜ್ಯ ಸರ್ಕಾರ
ಜನ ತಂತೆ ಗೋಚಾರಿಗೆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಏ ಪ್ರವಾಸ ಬುದ್ಧಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಗಲಿಗಾರಿಗೆ ಗಂಡಗಾಡಗೆ ಮಾಡಿ ಒಂದ ಹೊತ್ತನ.
ಮಾಡಿ ಇಟ್ಟಳು ಒಂದ ಹೊತ್ತನ್ಯಾರಿಗೆ.
ಏ ಪ್ರವಾಸ ಬುದ್ಧಿ ಮಾಡ್ಯಾಳ ಹೋಳಿಗೆ ಚಕ್ಕಲಿಗಾರಿ ಗಂಡಗಾಡಗೆ
ಮಾಡಿ ಇಟ್ಟಳು ಗರಿಗೆ ಗಂಡಗಡಿಗೆ ಮಾಡಿ ಇಟ್ಟಳು ಒಂದ ಹೊತ್ತನ್ಯಾರಿಗೆ.
ಏ ಬ್ಯಾಗ ತುಂಬಿಕೊಂಡ ಹೋಗಿ ಬರ್ತೇವಂತ ಹೊರಟಾಳ ಬಿಟ್ಟ ದುರ್ಗೆ.
ಊರಿಗೆ
ಒಳ್ಳೆ ಗಂಡ ಯಾವ ಒಳಗಿನ ಗೊತ್ತ ಹಚ್ಚಲಿಲ್ಲ ಕೇಳರಿ ಹೊರಗೆ.
ಊರಿಗೆ ಗಂಡ ಬಾರಿಗೆ
ಅಳುದಾತು ಆಕಿ ಬರುದ
ಅಳದಾತೋ ಅಕ್ಕಿ ಬರುದಾರಿಗೆ ಊರಿಗೆ
ಹೆಂಡತಿ ಆ ಗಂಡ ಬಾರ್
ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಕೂತ ಅಳುದ. ಏ ರಾಜ್ಯ ಸರ್ಕಾರ
ಜನ ತಂತೆ ಗೋಜರಿಗೆ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ ಎಡತೆ ಟೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಹೆಂಡತಿ
ಏ ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ.
ಊರಿಗೆ
ಫೋನ ಹತ್ತಲಿಲ್ಲ, ಹೆಂಡತಿ ಪತ್ತೆ ಇಲ್ಲ, ಬೆತ್ತ ಗಂಡ ಗಾಬರಿ.
ಇಲ್ಲ ಇಲ್ಲ ಅವರಿಗೆ
ಏ ಹೋಗವ್ರಿಗೆ ಬರೋರ್ಗೆ ಹೆಂಡತಿ ಸೋತೆ ಕೇಳ್ತಾನೋ ಎಲ್ಲರಿಗೆ. ಎಳ್ದ ಬರತಾಳಂತ ನಾಳೆ ಬರ ಚಿಂತೆ ಗಂಡಗ ಸ್ವರ ಹೆಂಡತಿ
ಬರ್ತಾಳಂತ ಬಿದ್ದಾನ ಕೆರಿ ಹರಿಗೆ ಊರಿಗೆ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಗಂಡ ಕುಂತ ಅಳುದಾತು ಆಕಿ ಬರುದ
ಲಾ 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 ಲಾ.
ಹೆಂಡತಿ ಟೋರಿಗೆ ಗಂಡ
ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಏ ರಾಜ ಸರ್ಕಾರ
ಜನ ತಂತೆ ಗೋಜರಿಗೆ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಹಾ, ಹೇಳ್ರಿಪ್ಪ.
ರಾಜ್ಯ ಸರ್ಕಾರ ಯೋಜನೆಗಳನ್ನ ತಂದದ.
ತಂದದ.
ಶಕ್ತಿ ಯೋಜನೆ.
ಶಕ್ತಿ ಯೋಜನೆ.
ಯಾವ್ದು ಶಕ್ತಿ ಯೋಜನೆ ಅಂದ್ರ?
ಹೆಣ್ಮಕ್ಳಿಗೆ ಬಸ್ ಫ್ರೀ.
ಬಸ್ ಫ್ರೀ, 2000 ರೂಪಾಯಿ ರೊಕ್ಕ.
ಹೌದು.
ಹಿಂಗ ಯೋಜನೆಗಳ ತಂದ ಏನಾಗ್ಯದಪ್ಪ ಅಂತಂದ್ರ
ಹಾ ಹಾ. ಒಂದು ಗೃಹಲಕ್ಷ್ಮಿ, ಒಂದು ಶಕ್ತಿ ಯೋಜನೆ.
ಇನ್ನೊಂದು ಯಾಕಂತ ಕೇಳಿದ್ರ ನಮ್ಮವುಗಳು ಬಹುಶಃ ಸಿಟ್ಟಿಗೆ ಬರ್ಬೋದು ಈ ಹಾಡು ಕೇಳಿಕರೆ.
ಹೌದ್.
ಕೆಲವೊಂದಿಷ್ಟು ಕಡೆ ಆ ಘಟನೆಗಳ ನಡೆದಾವ.
ನಡ್ದಾವ.
ಯಾಕಂತ ಕೇಳಿದ್ರೆ ಮಾಯಮ್ಮ ದೇವಿ ಗುಡಿ ಮುಂದೆ ಎಲ್ಲಾ ನಮ್ಮ ಅವನ ಬಳಗ ಹೆಂಗ ಕೂತದ ಕೇಳಿದ್ರಲ್ಲಪ್ಪಣ್ಣ.
ಹೆಂಗ್ ಕುಂತಾರಿಪ್ಪ?
ತಲೆ ಮ್ಯಾಗ ಮುತ್ತಿನ ಶರಗ ಹೊತ್ತು, ಹಣಿ ತುಂಬ ಭಂಡಾರ ಕುಂಕುಮ ಹಚ್ಚಿಕೊಂಡು, ಕೊರಳಲು ಮಂಗಳ ಸೂತ್ರ ಹಾಕೊಂಡು, ಕೈಯೊಳು ಹಸಿರ ಬಳಿ ಹಾಕೊಂಡು ಬಹಳಷ್ಟು ಆ ಸೌಭಾಗ್ಯ ಲಕ್ಷ್ಮಿ ಹಂಗ ಕುಂತಾರಪ್ಪ ಅಂತಂದ್ರ ಗತ್ತರಿಗೆ ಭಾಗಮ್ಮ, ಗುಡ್ಡಾಪುರದ ಹನಮ್ಮ, ಚಿಂಚಲಿ ಮಾಯಮ್ಮ, ಬಾದಾಮಿ ಬನಶಂಕರಿ, ಹೊರನಾಡ ಅನ್ನಪೂರ್ಣೇಶ್ವರಿ ಕುಂತಂಗ ಇದಪ್ಪ ಅಂತಂದ್ರ ನಮ್ಮ ಅವ್ವನ ಬಳಕಕ್ಕೊಮ್ಮೆ ನಮ್ಮ ತಂಡದ ವತಿಯಿಂದ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹಚ್ಚಿಕೊಂಡು, ಹಾಕೊಂಡು, ಹಾ ಹಾ ಯಾರು? ಹೌದ್. ಯಾರ್ ಕುಂತಾರ? ಗತ್ತರಿಗೆ ಬಾಗಮ್ಮ, ಗುಡ್ಡಾಪುರದ ದಾನಮ್ಮ, ಚಿಂಚಲಿ ಮಾಯಮ್ಮ ಹಿಂಗೆ ಕುರ್ಚದ ಮ್ಯಾಗ ಕಾಲ್ ಚಾಚ್ಕೊಂಡ್ ಕುಂತಿರ್ತಾರ ಅವರು.
ಹೌದು. ಹಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರ ಯಾವುದೇ ಕಾರ್ಯಕ್ರಮ ನಡಿಲಿ, ಏನೇ ನಡಿಲಿಕ್ಕರೆ ನಮ್ಮ ಅಪ್ಪ ಬೀರದೇವರು ಹಬ್ಬಿದ್ರು ಕೂಡ ಮಾಯವು ಬರುತನ ನಡಿಲಿಲ್ಲ.
ಯಾಕ್ರಿಪ್ಪ? ಹಾ ಹಾ ನಡಿದಿಲ್ಲ.
ಹಂಗ ಹೆಣ್ಣು ಮಕ್ಕಳಿದ್ರೇನೆ ಹಬ್ಬ ಹಸನತ್ತಾರೆ.
ಹಬ್ಬ ಹಸನ.
ಯಾವುದೇ ಜಾತ್ರೆ ಇರ್ಲಿ, ಕಾರ್ಯಕ್ರಮ ಇರ್ಲಿ, ಕಟ್ಟಿರ್ಲಿ, ಏನೇ ಇರ್ಲಿ, ಆ ಒಂದು ಬೋರ್ ಶಾಂತಿ ಇರ್ಲಿ, ಮನಿ ಶಾಂತಿ ಇರ್ಲಿ, ಗುಡಿ ಶಾಂತಿ ಇರ್ಲಿ, ಏನೇ ಇದ್ರು ಕೂಡ ನಮ್ಮ ಅವುಗಳಿಗೆ ಕರೆಸಿ ಮುತ್ತೈದೆ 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 ಅಂತ ಹೇಳಿ ಕರಿ ಕಂಬಳಿ ಹಾಸಿ
ಇರ್ಲಿ, ಹಾ ಹಾ ಅಲ್ರಿಪ್ಪ, ಮುತ್ತೈದಿ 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 ಅಂತಾರ.
ಹಾ.
ನಿಮ್ಮ ಅವ್ವಾರ್ ಹೆಂಗ್ ಕುಂತಾರಂದ್ರಿ, ತಲಿ ಮ್ಯಾಲ ಮುತ್ತಿನ ಶಾರಗ್ ಹಾಕೊಂಡು, ಕೈ ಒಳಗ್ ಹಸಿರು ಬಳಿ ಹಾಕೊಂಡು, ಕೊಳ್ಳೊಳಗ್ ಮಂಗಲ ಸೂತ್ರ ಹಾಕೊಂಡು ಭಾಗ್ಯಲಕ್ಷ್ಮಿ ಕುಂತಂಗಾಗೈತಂತೀರಿ.
ಹೌದು. ಹೌದು ಹೌದು.
ಒಬ್ಬರ ತಲಿ ಮ್ಯಾಗಾರ ಮುತ್ತಿನ ಶಾರಗ್ ಅದಾವನು, ಬರೇ ಪತ್ಲನ ಕಾಂತಾವ್ ತಲಿ ಮ್ಯಾಗ. ಹಾ.
ಯಾಕಂತ ಕೇಳಿದ್ರೆ ಮತ್ತೆ ಅಪ್ಪಗಳು ತಲೆ ಮ್ಯಾಗು ಪಟ್ಟಕ ರೇಷನ್ ಪಟ್ಟಕನೆ ಕಾಣಲ್ಲು, ಟಪಿಗಿನೂ ಕಾಣಲ್ಲು.
ಆ ಕಡೆಗೆ ಟೆಪ್ಪಿಗಾರ ಕಾಂತತೆ. ಅಲ್ಲಿ ಕುಂತ ನೋಡೊಬ್ಬ ಅವ್ರಿ ಗಾಂಧಿ ಟೆಪ್ಪಿಗೆ ಹಾಕೊಂಡು ನಮ್ಮಣ್ಣ.
ಅಂದ್ರ
ಯಾಕಂದ್ರ ಹಿಂದಲ್ ಪದ್ಧತಿ ಗಂಡ ಮಕ್ಕಳು ಬಿಡುದಿಲ್ಲ. ನಾನಾರ ಹಾಕೊಂಡೇನ ಆಧಾರ್ ಕಾಂತೈತೆ ನಿನ್ಗ.
ಹಾ, ಹಿಂಗತಿ.
ಹ್ಮ್.
ಅಂದ್ರ ಅಪ್ಪಗಳು ಶ್ರೇಷ್ಠ ಅಂತ ನಿನ್ನ ವಾದ ಅದ.
ವಾದ ಅದ.
ಹಂಗಿಲ್ಲ.
ಹಾ ಹಾ
ಅವುಗಳ ಅಪ್ಪಗೆ ಎದ್ರಾಗೂ ಶ್ರೇಷ್ಠ ಇಲ್ಲ ಅಂತ ನಂದೊಂದು ವಾದ. ದೇವ, ನೀವು ಒಟ್ಟು ಗಪ್ಪು ಕೂತ್ರಪ್ಪ ಅಂತಂದ್ರೆ ಇವನು ಜಡ್ ಬಿಡಿಸ್ತೀನಿ ನಾ.
ಹಾ ಹಾ ಯಾಕ?
ಯಾಕೆ ಕೇಳು.